ಸೊ ನಿಮ್ಮ ಹೆಸರಿಗೆ ನನ್ನ ಕವನವನ್ನು ಹೇಳೋ ಪ್ರಯತ್ನ. ಸೊ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ನಿಮ್ಮ ಹೆಸರು ಬಂದಿಲ್ಲ ಅಂತಂದರೆ ಕೆಳಗಡೆ ಕಮೆಂಟ್ ಮಾಡಿ ನಿಮ್ಮ ಹೆಸರನ್ನು, ಹಾಗೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ kavana inspire ಚಾನಲ್ಗೆ ಸ್ವಾಗತ. ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಈ ವಿಡಿಯೋಗೆ ಲೈಕ್ ಮತ್ತು ಒಂದು ಸಬ್ಸ್ಕ್ರೈಬ್ ಕೊಟ್ಬಿಡಿ. ಸೊ ನಮಗೂ ಮುಂದೆ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ. ಹಾಗೂ ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ. ಸೊ ನಿಮ್ಮ ಹೆಸರು ಕವನ ಮುಂದಿನ ವಿಡಿಯೋಗಳಲ್ಲಿ ಸಿಗುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ, ಬಂದರೂ ಬರ್ಬೋದು ನಿಮ್ಮ ಹೆಸರು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಸಪ್ತಗಿರಿ ಅಂತ. ಸೊ ಸಪ್ತಗಿರಿಯವರು ಕಮೆಂಟ್ ಮಾಡಿದರೆ ಸಪ್ತಗಿರಿಯವ್ರ ಬಗ್ಗೆ ಒಂದು ಕವನ. ಆ ನಿಮ್ಮ ನಿಷ್ಕಲ್ಮಶ ಮಾತನಾಡೋ ಪರಿ, ನೀವಂತೂ ಸಾಧಿಸಿ ಮೆರೆಯುವರಿ ಇದಂತೂ ಖಾತರಿ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಸಪ್ತಗಿರಿ. ಸೊ ಸಪ್ತಗಿರಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸಿದ್ದು ಅಂತ. ಸೊ ಸಿದ್ದು ಅವರು ಕಮೆಂಟ್ ಮಾಡಿದರೆ ಸಿದ್ದು ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಿನ ಖುಷಿಗೆ ನಿಮಗೆ ನಗುವೇ ಮದ್ದು, ಎಲ್ಲೆಡೆ ನೀವು ಮಾಡಿ ನಿಮ್ಮ ಸಾಧನೆಯ ಮೂಲಕ ಸದ್ದು, ಸದಾ ಸಾಧಿಸಿ ಮೆರೆಯಿರಿ ನೀವು ಸಿದ್ದು. ಸೊ ಸಿದ್ದು ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮೂರನೇ ಹೆಸರು ಬಂದು ಉಜ್ವಲ ಅಂತ. ಸೊ ಉಜ್ವಲ್ ಅವರು ಕಮೆಂಟ್ ಮಾಡಿದರೆ ಉಜ್ವಲ್ ಅವ್ರ ಬಗ್ಗೆ ಬಂದು ಕವನ. ಎಲ್ಲರನ್ನ ಖುಷಿಪಡಿಸುವುದೇ ನಿಮ್ಮ ಕಲಾ, ನಿಮಗೂ ಬರುವುದು ನಿಮ್ಮ ಕನಸು ನನಸಾಗೋ ಕಾಲ, ಸದಾ ಪ್ರಜ್ವಲಿಸಿ ನೀವು ಉಜ್ವಲ. ಸೊ ಉಜ್ವಲ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ನಾಲ್ಕನೇ ಹೆಸರು ಬಂದು ಸಿಂಧು ಅಂತ. ಸೊ ಸಿಂಧು ಅವರು ಕಮೆಂಟ್ ಮಾಡಿದರೆ ಸಿಂಧು ಅವ್ರ ಬಗ್ಗೆ ಒಂದು ಕವನ. ನಿಮಗೆ ನೋವು ಸಿಗದಿರಲಿ ಎಂದು ಸದಾ ಅಬ್ಬರಿಸಿ ಹಾಗೂ ಬದುಕಿನ ಪ್ರತಿ ಕ್ಷಣದಲ್ಲೂ ನಗುತ್ತಲಿರಿ ಎಂದೆಂದು, ಸದಾ ಒಳ್ಳೆಯದಾಗಲಿ ನಿಮಗೆ ಸಿಂಧು. ಸೊ ಸಿಂಧು ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಪುಷ್ಪ ಅಂತ. ಸೊ ಪುಷ್ಪ ಅವರು ಕಮೆಂಟ್ ಮಾಡಿದರೆ ಪುಷ್ಪ ಅವರ ಬಗ್ಗೆ ಒಂದು ಕವನ. ನಿಮ್ಮ ಮಾತಲ್ಲೇ ಇದೆ ಸುಂದರವಾದ ಆಲಾಪ, ವರ್ಣಿಸಲು ಸಾಧ್ಯವಿಲ್ಲದಂತಹ ಅದ್ಭುತವಾದ ನಿಮ್ಮ ರೂಪ, ಸದಾ ಪುಷ್ಪದಂತೆ ಅರಳಿ ಈ ಬದುಕಿನಲ್ಲಿ ನೀವು ಪುಷ್ಪ. ಸೊ ಪುಷ್ಪ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸುಜನ್ಯ ಅಂತ. ಸೊ ಸುಜನ್ಯ ಅವರು ಕಮೆಂಟ್ ಮಾಡಿದರೆ ಸುಜನ್ಯ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಲ್ಲಿ ನೀವೇ ಮಾನ್ಯ, ನಿಮ್ಮ ಆತ್ಮವಿಶ್ವಾಸದ ಮನ ಅಸಾಮಾನ್ಯ, ಸದಾ ಸಾಧಿಸಿ ನೀವು ಸುಜನ್ಯ. ಸೊ ಸುಜನ್ಯ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಸಾನ್ವಿ ಅಂತ. ಸೊ ಸಾನ್ವಿ ಅವರು ಕಮೆಂಟ್ ಮಾಡಿದರೆ ಸಾನ್ವಿ ಅವರ ಬಗ್ಗೆ ಒಂದು ಕವನ. ನಿಮ್ಮ ಪ್ರತಿ ಮಾತು ಕೇಳಲು ಸವಿ ಸವಿ, ನೀವಾಗಬಲ್ಲರಿ ಅದ್ಭುತವಾದ ಕವಿ, ಸದಾ ಸುಂದರ ಬದುಕು ನಿಮ್ಮದಾಗಲಿ ಸಾನ್ವಿ. ಸೊ ಸಾನ್ವಿ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಧ್ವನಿತಾ ಅಂತ. ಸೊ ಧ್ವನಿತಾ ಅವರು ಕಮೆಂಟ್ ಮಾಡಿದರೆ ಧ್ವನಿತಾ ಅವ್ರ ಬಗ್ಗೆ ಬಂದು ಕವನ. ಒಳ್ಳೆತನಕ್ಕೆ ಸದಾ ನಿಮ್ಮ ಮತ, ನೀವೆಲ್ಲರಿಗೂ ಬಯಸುವರಿ ಹಿತ, ಇನ್ನೂ ಎತ್ತರಕ್ಕೆ ಬೆಳೆದು ಖುಷಿಯಾಗಿರಿ ಎಂದಿಗೂ ನೀವು ಧ್ವನಿತಾ. ಸೊ ಧ್ವನಿತಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಮಣಿಕಂಠ ಅಂತ. ಸೊ ಮಣಿಕಂಠ ಅವರು ಕಮೆಂಟ್ ಮಾಡಿದರೆ ಮಣಿಕಂಠ ಅವ್ರ ಬಗ್ಗೆ ಒಂದು ಕವನ. ಸಾಧಿಸಿ ಮೆರೆಯಿರಿ ಬದುಕಿನ ಪ್ರತಿ ಹಂತ, ನಿಮ್ಮದು ಬಲವಾದ ಕಂಠ, ಸದಾ ಬದುಕಲ್ಲಿ ಮೆರೆಯಿರಿ ನೀವು ಮಣಿಕಂಠ. ಸೊ ಮಣಿಕಂಠ ಅವರೇ, ಈ ಕವನ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಬಂದು ಅದು ಕೊನೆಯ ಹೆಸರು ಬಂದು ಪ್ರಗತಿ ಅಂತ. ಸೊ ಪ್ರಗತಿ ಅವರು ಕಮೆಂಟ್ ಮಾಡಿದ್ದಕ್ಕೆ ಪ್ರಗತಿ ಅವ್ರ ಬಗ್ಗೆ ಒಂದು ಕವನ.
ಎಲ್ಲೆಡೆ ಹರಡಲಿ ನಿಮ್ಮ ಕೀರ್ತಿ, ನಿಮ್ಮ ನಗುವೇ ನಿಮ್ಮ ಬದುಕಿನ ಆರತಿ, ಸದಾ ಪ್ರಗತಿ ಸಾಧಿಸಿ ನೀವು ಪ್ರಗತಿ. ಸೊ ಪ್ರಗತಿಯವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರಿಗೂ ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರಿಗೂ ಕವನ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಯಾರು ಬೇಜಾರಾಗಬೇಡಿ, ಮುಂದಿನ ವಿಡಿಯೋಗಳಲ್ಲಿ ನೀವು ಹಿಂದೆ ಕಮೆಂಟ್ ಮಾಡೋದ್ರ ಹೆಸರು ಕೂಡ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಜೈ ಹಿಂದ್, ಜೈ Karnataka.